12 ರಾಶಿಗಳಲ್ಲಿ ಯಾವ ದೇವರು ಯಾವ ರಾಶಿಗೆ ಹೊಂದಿಕೆಯಾಗುತ್ತಾರೆ? ರಾಶಿಚಕ್ರದಲ್ಲಿ 12 ರಾಶಿಗಳಿದ್ದು, ಪ್ರತಿಯೊಂದು ವ್ಯಕ್ತಿಯ ರಾಶಿಯು ಇದರಲ್ಲಿ ಭಿನ್ನ ಭಿನ್ನವಾದ ರಾಶಿಯನ್ನು ಹೊಂದಿರುತ್ತಾರೆ. ಯಾವ ದೇವರು ಮತ್ತು ದೇವತೆಗಳು 12 ರಾಶಿಗಳಲ್ಲಿ ಯಾವ ರಾಶಿಯೊಂದಿಗೆ ಹೊಂದಿಕೆಯಾಗುತ್ತಾರೆ? ಆಯಾ ದೇವರಿಗೆ ಹೊಂದಾಣಿಕೆಯಾದ ರಾಶಿಯು ದೇವರನ್ನು ಹೇಗೆ ಪೂಜಿಸಬೇಕು? ಇಲ್ಲಿದೆ ನೋಡಿ ಸಂಪೂರ್ಣ ಮಾಹಿತಿ. ದೇವರು ಮತ್ತು ದೇವತೆಗಳಿಗೆ ವಿಶೇಷವಾದ ಶಕ್ತಿ ಇರುತ್ತದೆ. ಹಿಂದೂ ದೇವರುಗಳು ಮತ್ತು ದೇವತೆಗಳು ನಮಗೆ ಸಂಬಂಧಿಸಿದ ರಾಶಿ ಚಕ್ರಗಳನ್ನು ಪ್ರತಿನಿಧಿಸುತ್ತಾರೆ. ರಾಶಿಚಕ್ರದಲ್ಲಿನ 12 ರಾಶಿಗಳು ಕೂಡ ಅದರದ್ದೇ ಆದ ದೇವರು ಮತ್ತು ದೇವತೆಗಳ ಆಶೀರ್ವಾದವನ್ನು ಹೊಂದಿರುತ್ತದೆ. ಯಾವ ದೇವರು ಮತ್ತು ದೇವತೆಗಳು ಯಾವ ರಾಶಿಯನ್ನು ಪ್ರತಿನಿಧಿಸುತ್ತಾರೋ ಆ ರಾಶಿಯ ಜನರನ್ನು ಧನಾತ್ಮಕವಾಗಿ ಪ್ರತಿನಿಧಿಸುತ್ತಾರೆ. ನಮಗೆ ಜೀವನದ ಪ್ರತಿಯೊಂದು ಹಂತದಲ್ಲೂ ಮಾರ್ಗದರ್ಶನವನ್ನು ನೀಡುತ್ತಾರೆ. ಯಾವ ದೇವರು ಮತ್ತು ದೇವತೆಗಳು ಯಾವ ರಾಶಿಯೊಂದಿಗೆ ಹೊಂದಾಣಿಕೆಯಾಗುತ್ತದೆ ಗೊತ್ತೇ? 12 ರಾಶಿಗಳು ಮತ್ತದಕ್ಕೆ ಹೊಂದಿಕೆಯಾಗುವಂತಹ ಹಿಂದೂ ದೇವರುಗಳು. 1. ಮೇಷರಾಶಿ. ಮೇಷರಾಶಿಯ ಜನರು ಆಂಜನೇಯ ಸ್ವಾಮಿಯೊಂದಿಗೆ ಮತ್ತು ದುರ್ಗಾದೇವಿಯೊಂದಿಗೆ ಹೊಂದಿಕೆಯಾಗುತ್ತದೆ. ಆಂಜನೇಯ ಮತ್ತು ದುರ್ಗಾದೇವಿಯು ನಮಗೆ ಶಕ್ತಿ ಮತ್ತು ಧೈರ್ಯವನ್ನು ಕರುಣಿಸುತ್ತಾರೆ. 2. ವೃಷಭ ರಾಶಿ. ಲಕ್ಷ್ಮೀದೇವಿಯು ವೃಷಭ ರಾಶಿಯೊಂದಿಗೆ ಹೊಂದಾಣಿಕೆಯಾಗುತ್ತಾರೆ. ಧನ ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮಿಯು ವೃಷಭ ರಾಶಿಯ ಜನರಿಗೆ ಭೌತಿಕ ಯಶಸ್ಸು ಮತ್ತು ಆಂತರಿಕ ತೃಪ್ತಿಯನ್ನು ಕರುಣಿಸುತ್ತಾರೆ. 3. ಮಿಥುನ ರಾಶಿ. ಸರಸ್ವತಿ ದೇವಿಯು ಮಿಥುನ ರಾಶಿಯೊಂದಿಗೆ ಹೊಂದಿಕೆಯಾಗುತ್ತಾರೆ. ವಿದ್ಯಾದೇವತೆಯಾದ ಸರಸ್ವತಿಯು ಮಿಥುನ ರಾಶಿಯ ಜನರಿಗೆ ಬುದ್ಧಿವಂತಿಕೆಯನ್ನು, ಜ್ಞಾನವನ್ನು ಕರುಣಿಸುತ್ತಾರೆ. 4. ಕರ್ಕಾಟಕ ರಾಶಿ. ಶಿವ ಮತ್ತು ಪಾರ್ವತಿ ದೇವಿಯು ಕರ್ಕಾಟಕ ರಾಶಿಯೊಂದಿಗೆ ಹೊಂದಾಣಿಕೆಯನ್ನು ಇಟ್ಟುಕೊಂಡಿದ್ದಾರೆ. ಶಿವ ಮತ್ತು ಪಾರ್ವತಿ ದೇವಿಯು ಕುಟುಂಬ ಮತ್ತು ಭದ್ರತೆಯನ್ನು ನೀಡುತ್ತಾರೆ. 5. ಸಿಂಹರಾಶಿ. ಸೂರ್ಯ ಮತ್ತು ವಿಷ್ಣು ದೇವನು ಸಿಂಹರಾಶಿಯೊಂದಿಗೆ ಹೊಂದಾಣಿಕೆಯನ್ನು ಹೊಂದಿದ್ದಾರೆ. ವಿಷ್ಣು ಮತ್ತು ಸೂರ್ಯನು ಈ ರಾಶಿಯವರಿಗೆ ಶಕ್ತಿ ಮತ್ತು ಸಂಪತ್ತನ್ನು ಕರುಣಿಸುತ್ತಾರೆ. 6. ಕನ್ಯಾ ರಾಶಿ. ವಿಷ್ಣು ಮತ್ತು ಗಣೇಶನು ಕನ್ಯಾ ರಾಶಿಯೊಂದಿಗೆ ಸಂಬಂಧವನ್ನು ಹೊಂದಿದ್ದಾರೆ. ಇವರಿಬ್ಬರು ಕನ್ಯಾ ರಾಶಿಯ ಜನರಿಗೆ ಜ್ಞಾನ ಮತ್ತು ಸಂಪತ್ತನ್ನು ನೀಡುವರು. 7. ತುಲಾರಾಶಿ. ರಾಧೆ ಮತ್ತು ಕೃಷ್ಣನು ತುಲಾರಾಶಿಯೊಂದಿಗೆ ಹೊಂದಿಕೊಂಡಿದ್ದಾರೆ.
ರಾಧೆ ಮತ್ತು ಕೃಷ್ಣನು ತುಲಾರಾಶಿಗೆ ಸಮತೋಲನವನ್ನು ತರುತ್ತಾರೆ. 8. ವೃಶ್ಚಿಕ ರಾಶಿ. ಕಾಳಿಯು ವೃಶ್ಚಿಕ ರಾಶಿಯೊಂದಿಗೆ ಹೊಂದಿಕೆಯಾಗಿದ್ದು, ನೋವನ್ನು, ಶಕ್ತಿಯನ್ನು ಮತ್ತು ಭಯವನ್ನು ಉಗ್ರ ಆತ್ಮ ನಂಬಿಕೆಯಾಗಿ ಪರಿವರ್ತಿಸುವ ಕಲೆಯನ್ನು ಅವಳು ವೃಶ್ಚಿಕ ರಾಶಿಯವರಿಗೆ ಕಲಿಸುತ್ತಾರೆ. 9. ಧನುರ್ರಾಶಿ. ಭಗವಾನ್ ದತ್ತಾತ್ರೇಯ ಮತ್ತು ವಿಷ್ಣುವಿನೊಂದಿಗೆ ಧನುರ್ರಾಶಿಯ ಹೊಂದಾಣಿಕೆಯಿದೆ. ಅವರ ಆರಾಧನೆಯು ನಿಮ್ಮ ಜೀವನ ಪ್ರಯಾಣದಲ್ಲಿ ಆಧ್ಯಾತ್ಮಿಕ ಉದ್ದೇಶ, ಉನ್ನತ ಕಲಿಕೆ ಮತ್ತು ರಕ್ಷಣೆಯನ್ನು ನೀಡುತ್ತದೆ. 10. ಮಕರ ರಾಶಿ. ಶನಿ ಮತ್ತು ಭೈರವನ ಮಾರ್ಗದರ್ಶನವು ಇವರಿಗೆ ಇರುತ್ತದೆ. ಮಕರ ರಾಶಿಯವರ ಸ್ಥಿತಿಸ್ಥಾಪಕತ್ವಕ್ಕೆ ತಕ್ಕಂತೆ ಫಲವನ್ನು ನೀಡುತ್ತಾರೆ. ನಿಮ್ಮ ಶಿಸ್ತನ್ನು ಚುರುಕುಗೊಳಿಸುತ್ತಾರೆ ಮತ್ತು ಕರ್ಮದ ಸಮಯದೊಂದಿಗೆ ನಿಮ್ಮನ್ನು ಹೊಂದಿಸುತ್ತಾರೆ. 11. ಕುಂಭರಾಶಿ. ಕುಂಭರಾಶಿಯು ಶಿವನ ಧ್ಯಾನಸ್ಥ ರೂಪದೊಂದಿಗೆ ಹೊಂದಾಣಿಕೆಯನ್ನು ಇಟ್ಟುಕೊಂಡಿದೆ. ಇದರಿಂದಾಗಿ ಅವರು ನಿರ್ಲಿಪ್ತ ಬುದ್ಧಿವಂತಿಕೆಯನ್ನು ಮತ್ತು ಅಂತಃಪ್ರಜ್ಞೆಯನ್ನು ಹೆಚ್ಚಿಸುತ್ತದೆ. 12. ಮೀನರಾಶಿ. ವಿಷ್ಣು ಮತ್ತು ದುರ್ಗಾದೇವಿಯು ಮೀನರಾಶಿಯೊಂದಿಗೆ ಹೊಂದಿಕೊಂಡಿದ್ದಾರೆ. ಅವರು ಮೀನರಾಶಿಯವರಿಗೆ ಶಕ್ತಿ, ಭಾವನಾತ್ಮಕ ಸ್ಪಷ್ಟತೆ, ರಕ್ಷಣೆಯ ಪಾಠವನ್ನು ಕಲಿಸುತ್ತಾರೆ. ಎಲ್ಲ ದೇವರು ಮತ್ತು ದೇವತೆಗಳು ರಾಶಿಚಕ್ರದ 12 ರಾಶಿಗಳಲ್ಲಿ ಒಂದಲ್ಲ ಒಂದು ರಾಶಿಯೊಂದಿಗೆ ಹೊಂದಾಣಿಕೆಯನ್ನು ಇಟ್ಟುಕೊಂಡಿರುತ್ತಾರೆ. ಆಯಾ ರಾಶಿಯೊಂದಿಗೆ ಹೊಂದಾಣಿಕೆಯನ್ನು ಇಟ್ಟುಕೊಂಡಿರುವ ದೇವರು ಮತ್ತು ದೇವತೆಗಳು ಆಯಾ ರಾಶಿಗೆ ಜೀವನದ ಪಾಠವನ್ನು ಕಲಿಸುತ್ತಾರೆ. ಆಯಾ ರಾಶಿಯವರಿಗೆ ಹೊಂದುವ ದೇವರನ್ನು ಅವರು ಪೂಜಿಸುವುದರಿಂದ ಸಾಕಷ್ಟು ಪ್ರಯೋಜನಗಳನ್ನು ಕೂಡ ಪಡೆದುಕೊಳ್ಳುತ್ತಾರೆ ಎಂದು ಹೇಳಲಾಗಿದೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.